ಸಮಯ ಪಾಲನೆ ಕೊರತೆ ಕಾದು ಸುಸ್ತಾದ ಅಧಿಕಾರಿಗಳು. ಬಂಗಾರಪೇಟೆ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಪೂರ್ವಭಾವಿ ಸಭೆ ಆಯೋಜಕ ಅಧಿಕಾರಿಗಳ ಸಮಯಪಾಲನೆ ಕೊರತೆಯಿಂದ 12 ಗಂಟೆ ಕಳೆದರೂ ಪ್ರಾರಂಭವಾಗಲಿಲ್ಲ. ಇದರಿಂದ ಸಭೆಗೆ ಬಂದ ಬಹುತೇಕ ಅಧಿಕಾರಿಗಳು ಹಾಗೂ ಸಂಘ ಸಂಸ್ಥೆಗಳ ಮುಖಂಡರು ಕಾದು ಸುಸ್ತಾಗಿ ವಾಪಸ್ ಹೋದ ಘಟನೆ ನಡೆಯಿತು. ಸಂದರ್ಭದಲ್ಲಿ ಮಾತನಾಡಿದ ಕನ್ನಡ ಸಂಘದ ಮುಖಂಡರಾದ ರಂಗರಾಮಯ್ಯ ಮಾತನಾಡಿ, ನಮಗೆ ತಹಶೀಲ್ದಾರ್ ಕಚೇರಿಯಿಂದ ಇಂದು 10:30ಕ್ಕೆ ಕನ್ನಡ ರಾಜ್ಯೋತ್ಸವ, ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿ, ಕನಕ ಜಯಂತಿ ಆಚರಣೆಗೆ ಸಂಬಂಧಪಟ್ಟಂತೆ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿದ್ದು ಭಾಗವಹಿಸುವಂತೆ ತಿಳಿಸಿದ್ದರು. ಅದರಂತೆಯೇ ನಾವು ಇಂದು ಬೆಳಗ್ಗೆ ಕಚೇರಿಗೆ ಬಂದಾಗ ಯಾವುದೇ ಆಯೋಜಕ ಅಧಿಕಾರಿಗಳು ಸಭೆಗೆ ಅಗತ್ಯವಾಗಿ ಬೇಕಾದಂತಹ ಸೌಲಭ್ಯಗಳನ್ನು ಒದಗಿಸಿಲ್ಲ. ಕನಿಷ್ಠ ಪಕ್ಷ ಕುರ್ಚಿಗಳನ್ನು ಹಾಕಿಲ್ಲ. ನಾವೇ ಕುರ್ಚಿಗಳನ್ನು ಹಾಕಿಕೊಂಡು ಕುಳಿತುಕೊಳ್ಳುವಂತ ಸ್ಥಿತಿ ನಿರ್ಮಾಣವಾಗಿದೆ.
ಹಾಗೂ 10 ಗಂಟೆಗೆ ಪ್ರಾರಂಭವಾಗಬೇಕಾದ ಸಭೆ 12 ಗಂಟೆಗಳು ಕಳೆದರೂ ಸಹ ಪ್ರಾರಂಭವಾಗಲಿಲ್ಲ. ಹೀಗಾದರೆ ನಾಡ ಹಬ್ಬ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುವುದಾದರೂ ಹೇಗೆ ಎಂದು ಪ್ರಶ್ನೆ ಮಾಡಿದರು. ಸೌಜನ್ಯಕ್ಕಾದರೂ ತಹಸೀಲ್ದಾರ್ ಅವರು ಸಭೆ ನಡೆಯಬೇಕಾದ ಸ್ಥಳಕ್ಕೆ ಬಂದು ಸಭೆಯು ತಡವಾಗಿ ಪ್ರಾರಂಭವಾಗಲಿದೆ ಎಂದು ತಿಳಿಸಲಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು.
ಮೇರೆಗೆ ಸುಮಾರು 10:30ಯಿಂದ ಇದುವರೆಗೂ ಕಾಯ್ತಾ ಇದ್ದೀವಿ. 12 ಗಂಟೆ ಆಯಿತು, ಇದುವರೆಗೂ ಯಾರೂ ರೆಸ್ಪಾನ್ಸೇ ಇಲ್ಲ. ಅಂದರೆ ಕನ್ನಡ ರಾಜ್ಯೋತ್ಸವನ ಈ ರೀತಿನ ಮೊದಲನೇ ಈ ಥರ ಮಾಡಿದ್ರೆ ಮುಂದೆ ಮಾಡೋ ಅಂಥದ್ದು ಪರಿಸ್ಥಿತಿ ಹೇಗೆ? ನಮಗಂತೂ ಬೇಜಾರಾಗಿದೆ. ಎಲ್ಲ ಆಫೀಸರ್ಸು ಎಲ್ಲ ಸಭಾಂಗಣದಲ್ಲಿ ಎಲ್ಲ ಕೂತು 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 ಬೇಜಾರಾಗಿ ಹೋಗಿದ್ದಾರೆ. ಅಟ್ಲೀಸ್ಟ್ ಬಂದು ಒಂದು ಅರ್ಧ ಗಂಟೆ ಆಗುತ್ತೆ, ಒಂದು 25 ನಿಮಿಷ ಆಗುತ್ತೆ, ಕೂತ್ಕೊಳ್ಳಿ, ನಾವು ಬರ್ತಾರೆ, MLA ಬರ್ತಾರೆ, ನಾವೆಲ್ಲ ಸೇರಿ ಮಾಡೋಣ ಅಂತಂದು ಹೇಳೋ ಸೌಜನ್ಯನೂ ಕೂಡ ಇಲ್ಲ. ಯಾರು ಕೇಳಲ್ಲ, ನಾವೇ ಬಂದು ಚೇರ್ ಹಾಕ್ಸ್ಕೊಂಡು ಕೂತ್ಕೊಂಡಿದ್ವಿ.
ಚೇರ್ ನೀವೇ
ಇದಕ್ಕೆ ತಾವು ದಯಮಾಡಿ ತಹಸೀಲ್ದಾರ್ ಅವರು ಯಾವುದಕ್ಕೂ ನೀವು ಏನು ಮುಂದೆ ಮಾಡ್ತೀರಾ, ಇದೇ ಥರ ಮಾಡ್ಕೊಂಡು ಹೋದರೆ ರಾಜ್ಯೋತ್ಸವ ಮಾಡೋದು ಭಾರಿ ಕಷ್ಟ ಆಗುತ್ತೆ ಅಂತ ನಾನು ಕಟಾಖಂಡಿತವಾಗಿ ಕೇಳ್ಕೊಳ್ತೀನಿ.